ಹೋಗ್ತಾರೆ. ಬನ್ನಿ, ಅವ್ರ ಜೊತೆ ಹೋಗೋಣ, ಅದೇನಂತ ತೋರಿಸ್ತೀನಿ.
ಬನ್ನಿ, ಹೋಗೋಣ ಬನ್ನಿ.
ಇದು ನೀವೇ ಮಾಡಿದ ಅಣ್ಣ?
ಹಾ, ಮಾಡಿದ್ವಿ, ನಾವೇ ಮಾಡಿದ್ದು.
ಈ ಕಲ್ಲೆಲ್ಲ ಹಾಕಿ ನೀವೇ ಮಾಡಿರೋದು?
ಹೌದು ಹೌದು.
ಬಹಳ ಚೆನ್ನಾಗಿದೆ.
ಬೇರೆ ಹಿಂಗೇನು ನಮಗೆ ಅನುಕೂಲಕ್ಕೆ ತಕ್ಕಂತೆ ಕೆಲವಾರು ಮಾಡ್ಕೊಂಡಿದೀವಲ್ಲ.
ಇದೇನ?
ಇದು ಮಳೆ ಬಂದ್ರೆ ಜನಗಳು ಇವಾಗ ಮಳೆ ಬರುತ್ತೆ ಅಕಸ್ಮಾತು.
Adhva TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಾವು ಇವತ್ತು ಒಂದು ವಿಶೇಷವಾದ ಜಾಗದಲ್ಲಿದ್ದೀವಿ. ಪ್ರಕೃತಿಯ ಒಂದು ಏನು ಸೊಬಗು ಅಂತಾರೆ, ಆ ಸೊಬಗನ್ನ ಕಣ್ ತುಂಬಿಕೊಳ್ಳೋಕ್ಕೋಸ್ಕರ ಬಂದಿದ್ದೇವೆ ನಾವು. ಬಹಳ ಅದ್ಭುತವಾದ ಜಾಗ. ಬರೀ ಸಿಟಿಲಿ ಯಾವಾಗ್ಲೂ ರೌಂಡ್ ಹಾಕಿ ರೌಂಡ್ ಹಾಕಿ ಈ ಬರಗಾಲ ಬಿಸಿಲಲ್ಲಿ, ಈ ಬಿಸಿಲಿ ಇವತ್ತೊಂದು ಅದ್ಭುತವಾದ ಜಾಗಕ್ಕೆ ಹೋಗ್ತಾ ಇದೀವಿ ನಾವು. ಆ ಜಾಗದ ಹೆಸರು ನೀವು ಮೇಲ್ಗಡೆ ಕಾಣಿಸ್ತಾ ಇರ್ಬೋದು, ಬೋರ್ಡ್ ನಿಮ್ಗೆ ಕಾಣಿಸ್ತಾ ಇದೆ, ದೊಡ್ಡಣ್ಣ ಫಾರ್ಮ್ ಅಂತ. ಇದು ಹಾರೋಹಳ್ಳಿಯಿಂದ ಒಂದು 5 ಕಿಲೋಮೀಟರ್ ಒಳಗಡೆ ಬರುವಂತ ಜಾಗ ಇದು. ಬಹಳ ಅದ್ಭುತವಾದ ಜಾಗ. ಸಾಕಷ್ಟು ಜನ ನಮ್ಗೆ ಈ ಜಾಗದ ಬಗ್ಗೆ ಹೇಳಿದ್ರು, ಇವತ್ತು ನೋಡೋಣ ಅಂತ ಬಂದಿದ್ದೇವೆ. ನಾವು ಆಲ್ರೆಡಿ ಒಂದು ರೌಂಡ್ ಹೋಗಿ ನೋಡಿದ್ದೇವೆ ಕೂಡ. ಬಹಳ ಅದ್ಭುತವಾಗಿದೆ. ಈ ಜಾಗ ಯಾರ್ದು, ಯಾರಿಗೆ ಸಂಬಂಧಪಟ್ಟಿದ್ದು, ಇಲ್ಲಿ ಏನೇನು ವಿಶೇಷತೆಗಳಿದ್ದಾವೆ, ಅವ್ರು ಏನು ಮಾಡ್ತಿದ್ದಾರೆ ಈ ಜಾಗದಲ್ಲಿ, ಈ ಜಾಗ ಎಷ್ಟು ಎಕರೆ ವ್ಯಾಪ್ತಿಯಲ್ಲಿದೆ ಮತ್ತೆ ಇಲ್ಲಿ ಏನು ವಿಶೇಷತೆಗಳಿದ್ದಾವೆ ಅಂತ ಆ ಜಾಗವನ್ನ ನಾವು ಇವತ್ತು ನಿಮಗೆ ತೋರಿಸ್ತೇವೆ. ಸೊ ಜೊತೆಗೆ ಈ ಜಾಗಕ್ಕೆ ಸಂಬಂಧಪಟ್ಟಂತಹ ಯಾರು ವ್ಯಕ್ತಿ ಇದ್ದಾರೆ ದೊಡ್ಡಣ್ಣ ಅವರು, ಅವರನ್ನ ಕೂಡ ಮಾತಾಡಿಸ್ತೇವೆ. ಅವ್ರ ಬಾಯಿಂದಾನೇ ನಾವು ವಿಚಾರಗಳನ್ನ ನಿಮಗೆ ತಿಳಿಸ್ತೇವೆ. ಈ ಜಾಗ ಯಾವುದಕ್ಕೆ ಇದು ಪ್ರಾಮುಖ್ಯತೆಯನ್ನು ಕೊಟ್ಟಿದೆ, ಇಲ್ಲಿ ಏನೇನು ಮಾಡ್ತಿದ್ದಾರೆ ಅವರು, ಮತ್ತೆ ಎಷ್ಟು ಅದ್ಭುತವಾಗಿದೆ, ಏನೇನ್ ಸಿಗುತ್ತೆ ಅನ್ನೋದೆಲ್ಲ ನಾವು ನಿಮ್ಗೆ ತೋರಿಸ್ತೇವೆ. ಹೋಗೋಣ ಬನ್ನಿ, ಆ ಜಾಗವನ್ನ ನೋಡೋಣ, ಕಣ್ತುಂಬಿಕೊಳ್ಳೋಣ, ಆ ಜಾಗವನ್ನ ಅನುಭವಿಸೋಣ, ಆಸ್ವಾದಿಸೋಣ ಅಂತ ಎಲ್ಲರನ್ನು ಸ್ವಾಗತ ಮಾಡ್ತೇವೆ. ವೀಕ್ಷಕರೇ, ನಮ್ಮ ಜೊತೆ ಇವಾಗ ದೊಡ್ಡಣ್ಣ ಫಾರ್ಮ್ಸ್ನ ಓನರ್ ಆದಂತಹ ದೊಡ್ಡಣ್ಣವರಿದ್ದಾರೆ. ಬನ್ನಿ, ಅವರ ಹತ್ರ ಕೇಳೋಣ. ಅವರ ಹಿನ್ನೆಲೆ ಮತ್ತೆ ಅವರ ಒಂದು ಈ ಸುತ್ತಮುತ್ತಲಿನ ಪರಿಸರ ಮತ್ತೆ ಈ ಒಂದು ಸುಗಂಧವಾದಂತಹ ಒಂದು ಪರಿಸರವೇನು ನಿರ್ಮಾಣ ಮಾಡಿ ಇಟ್ಕೊಂಡಿದ್ದಾರೆ, ಅದಕ್ಕೆ ಏನು ಕಾರಣ, ಅವ್ರು ಏನೇನು ಬೆಳೆಗಳನ್ನ ಬೆಳೀತಾರೆ ಮತ್ತೆ ಅವರ ಒಂದು ಜೀವನ ಶೈಲಿ ಹೇಗಿದೆ ಎಲ್ಲವನ್ನ ಅವರೇ ವಿವರಣೆ ಕೊಡ್ತಾರೆ. ಅವ್ರನ್ನೇ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ, ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಹಾಗೆ ನಿಮ್ಮ ಹಿನ್ನೆಲೆ ಮತ್ತೆ ಈ ಮನೆಯ ಬಗ್ಗೆ, ಈ ಜಾಗದ ಬಗ್ಗೆ.
ಈ ಜಾಗ ಇರೋದು ಒಂದು ಕಾಡನ ಏರಿಯಾ, ಕಾಡನ ಅಂಚು, ಬೆಟ್ಟ ಗುಡ್ಡೆ ಅಂತಿರಲ್ಲ ಆ ಥರ ಅಂಚಿನಲ್ಲಿರುವಂಥದ್ದು ಜಾಗ ಇದು. ಕೆಬೆದೊಡ್ಡಿ, ನಮ್ಮದು ಹಳ್ಳಿ ಕೆಬೆದೊಡ್ಡಿಗೆ ಸೇರ್ಕೊಂಡಿದ್ದೀವಿ ನಾವು. ಅದೇ ತೋಟದಲ್ಲಿದ್ದೀವಿ ನಾವು. ಇದು ಹಾರೋಹಳ್ಳಿ ಹೋಬಳಿ ಮತ್ತು ತಾಲೂಕು, ರಾಮನಗರ ಜಿಲ್ಲೆ ನಮ್ಮದು. ನಮ್ಮದು ವ್ಯವಸಾಯ ಹೇಗೆ ಅಂದರೆ 32 ವರ್ಷದಿಂದ ರಾಸಾಯನಿಕ ಮುಕ್ತ ಮಾಡಿರುವಂಥದ್ದು. ನಾವೆಲ್ಲೂ ಯಾರಿಗೂ ಕೂಡ ಏನು ಹೇಳ್ಕೊಳ್ಳೋಕ್ಕೇನು ಹೋಗಲಿಲ್ಲ. ಇಲ್ಲಿ ನಮ್ಮದು ರಾಸಾಯನಿಕ ಮುಕ್ತ, ಕ್ರಿಮಿನಾಶಕ ಮುಕ್ತ, ನನಗೆ ಮಣ್ಣು, ನೀರು, ಗಾಳಿ ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಅಂತರಾಳದಿಂದ ಬಂದಂಥದ್ದು ಇದು. ನಾವಿವಾಗ ವಿಜ್ಞಾನ ತುಂಬ ಮುಂದುವರೆದಿದೆ ಅಂತೇಳಿ ನಾವು ಮಣ್ಣನ್ನು ಸಾಯಿಸ್ತಾ ಇದ್ದೀವಿ, ಗಾಳಿನ ಸಾಯಿಸ್ತಾ ಇದ್ದೀವಿ, ಮತ್ತು ನೀರನ್ನ ಸಾಯಿಸ್ತಾ ಇದ್ದೀವಿ. ಅದನ್ನ ನಾವು ಬಳಸ್ಕೊಂಡು ನಾವು ರೋಗ ಬಂದು ನಾವು ಸಾಯೋಕ್ಕೆ ಅಂತ ದೊಡ್ಡದೊಂದು ಆಪತ್ತಿಗೆ ಹೋಗಿ ಕೂತಿದ್ದೀವಿ ನಾವಿವಾಗ. ಇದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಈಗ ನಾವು ರಾಸಾಯನಿಕ ಮುಕ್ತ, ಕ್ರಿಮಿನಾಶಕ ಮುಕ್ತಕ್ಕೆ ನಾವು ಕಡೆ ಮುಖ ಮಾಡಿದ್ವಿ. ಅವಾಗಿಂದ ನಮ್ಗೆ ಕೇಳ್ತಾರೆ, ರಾಸಾಯನಿಕ ಆಗ್ತಿರೋ ಬೆಳೆಗಳು ಬರ್ತಾವ ಅಂತ ಕೇಳ್ತಾರೆ. ಬೆಳೆ ನಾನು ಬೆಳೆದಿರೋದು ನಿಮ್ಗೆ ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ ನಾನು, ನೋಡಿ. ಅಂದರೆ ಈಗಿರೋದು ಒಂದು 10% ಬೆಳೆಗಳಷ್ಟೇ. ಇನ್ನು 90% ಕಾರಣಾಂತರದಿಂದ, ಅಂದರೆ ಬೋರ್ವೆರಲ್ಲಿ ನೀರುಗಳು ಕಡಿಮೆ ಆಗವೆ, ಮತ್ತು ಮಳೆ ಇಲ್ಲ. ಈ ಉದ್ದೇಶದಲ್ಲಿ ನಮಗೆ ಬೆಳೆಗಳಿನ್ನ 90% ಮಾಡುವಂಥದ್ದು ಸ್ವಲ್ಪ ನಿಂತಿದೆ. ಅದು ಮಳೆ ಬಿದ್ದ ಮೇಲೆ ನಾವು ಶುರು ಮಾಡ್ತೀವಿ. ಯಾಕೆ ಮಣ್ಣು ಮತ್ತು ಗಾಳಿ ನೀರನ್ನ ಶುದ್ಧ ಮಾಡಿಕೋಬೇಕು ಅಂದರೆ, ನಾವು ಪ್ರತಿಯೊಬ್ಬನೂ ಮಾನವರು ಅಂತ ಹೇಳ್ಕೊಳ್ಳೋಣ, ಏಕೆಂದರೆ ರೈತರೊಬ್ಬರೇ ಅಲ್ಲ, ಎಲ್ಲರೂ ಇರ್ತಾರೆ. ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಕೋನದಲ್ಲೇ ಪ್ರತಿಯೊಬ್ಬರು ಕೆಲಸ ಮಾಡ್ತಾ ಇರೋದು. ನನ್ನ ಮಕ್ಕಳಿಗೆ ಮಡಗಬೇಕಿದು, ನನ್ನ ಮೊಮ್ಮಕ್ಕಳಿಗೆ ಮಡಗಬೇಕಿದು, ನಾನು ಸಂಪಾದನೆ ಮಾಡಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಪ್ರತಿಯೊಬ್ಬರು ಮಾಡ್ತಾ ಇರ್ತಾರೆ. ಆದರೆ ನನ್ನ ಮಕ್ಕಳಿಗೆ, ನನ್ನ ಮೊಮ್ಮಕ್ಕಳಿಗೆ ಅಂತ ಹೇಳಿ ಒಳ್ಳೆ ಆರೋಗ್ಯ ಕೊಡಬೇಕು, ಒಳ್ಳೆ ನೆಮ್ಮದಿ ಕೊಡಬೇಕು, ಸಂತೋಷ ಕೊಡಬೇಕು ಅನ್ನೋಂಥ ಒಂದೊಂದು ಮನೋಭಾವನ ಇದು ಮರ್ತ್ಬಿಟ್ಟವ್ರೆ ನಮ್ಮ ರೈತರುಗಳು. ಈಗೆಲ್ಲ ಸನ್ನಿವೇಶನ ಬಚಾವ್ ಮಾಡ್ಕೊಳ್ಳೋಣ, ಮುಂದೆ ನೋಡ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ರಾಸಾಯನಿಕ ತುಂಬ ಬಳಸಿ, ಕ್ರಿಮಿನಾಶಕ ತುಂಬ ಬಳಸಿ, ಸಕಲವೂ ಮನಸ್ಸಿನ ಆರೋಗ್ಯದಿಂದ ಹಿಡ್ದು, ನೆಮ್ಮದಿಯಿಂದ ಹಿಡಿದು, ಸಾಲ ಸೋಲದಿಂದ ಹಿಡ್ದು ಎಲ್ಲದರಲ್ಲೂ ನಾವು ಕಷ್ಟಕ್ಕೆ ಸಿಕ್ಕಾಕೊಳ್ಳೋ ಅಂಥ ಸನ್ನಿವೇಶಕ್ಕೆ ಬಂದು ನಾವು ಕೂತಿದ್ದೀವಿ ಇವಾಗ. ಇದನ್ನ ನೋಡಿ ನಾನೇನು ಮಾಡಿದೆ, ರಾಸಾಯನಿಕ ಮುಕ್ತ, ಕ್ರಿಮಿನಾಶಕ ಮುಕ್ತಗೆ ಮಾಡೋಕ್ಕೆ ಒಂದು ನನಗೆ ಆಳವಾಗಿ ಹೋಗ್ತು. ನಾನು 32 ವರ್ಷದಿಂದನೂ ಕೂಡ ನಾನು ಇದನ್ನೇ ಮಾಡ್ಕೊಂಬಂದಿದ್ದೀನಿ. ನನಗೇನು ತೊಂದರೆ ಏನಿಲ್ಲ, ಆರೋಗ್ಯ ಚೆನ್ನಾಗಿದೆ. ಈಗ ಒಂದು 58 ವರ್ಷ ನನಗೆ ಏಜ್ ಆಗಿದೆ. 58 ವರ್ಷ ಆಗಿದ್ರು ಕೂಡ ಇವಾಗೂ 50 kg ಎತ್ತಬಲ್ಲೆ ನಾನು. ಏಕೆಂದರೆ ಡಾಕ್ಟ್ರ್ ನೋಡಲೇ ಇಲ್ಲ ನಾನು, ಒಂದು ಮಾತ್ರೆ ಆಗಲಿ ಒಂದು ಇಂಜೆಕ್ಷನ್ ಆಗಲಿ ಯಾವುದು ಕೂಡ ನೋಡಲಿಲ್ಲ ನಾನು, ಹೋಗಲೇ ಇಲ್ಲ ನಾನು ಅಲ್ಲಿಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ತಿನ್ನೋ ಆಹಾರ ಕರೆಕ್ಟಾಗಿದ್ದರೆ ಬಾಡಿ ಕರೆಕ್ಟಾಗೇ ಇರ್ತದೆ. ಅದಕ್ಕೊಂದು ಉದಾಹರಣೆ ಕೊಟ್ಬಿಡ್ತೀನಿ ಒಂದು ನಿಮಿಷದ್ದು. ಈಗ ನಮ್ಮ ಹತ್ರ ಒಂದು ಬೈಕೋ ಕಾರೋ ಇರ್ತದೆ, ಅದರಲ್ಲೂ ಒಂದು ಟ್ಯಾಂಕ್ ಇರ್ತದೆ.
ನಮ್ಮ ಬಾಡಿ ಒಳಗೂ ಜಠರ ಅನ್ನೋದು ಒಂದು ಟ್ಯಾಂಕ್ ಇರ್ತದೆ. ನಾವೇನ್ ಮಾಡ್ತೀವಿ, ಒಂದು ಗಾಡಿಗೆ ಪೆಟ್ರೋಲ್ ಹಾಕ್ಸ್ಬೇಕಾದ್ರೆ ಒಂದು ಬೈಕ್ಗೆ ಬಂಕ್ ಹೋಯ್ತೀವಿ. ಏ ಒಳ್ಳೆ ಬಂಕ್ ಇದ್ರೆ ನೋಡ್ರೋ, ಇಲ್ದ್ರ ಬೇಡಪ್ಪ, ಯಾಕಂದ್ರೆ ಕಲ್ಬೆರ್ಕೆ ಇದ್ಬಿಟ್ರಿ ಅಂತ ಮಾತಾಡ್ಕೋತೀವಿ. ಅಲ್ಲಿ ಒಳ್ಳೆ ಬಂಕ್ ಎಲ್ಲೋದಂತ ಹುಡುಕಿ ನೋಡಿ ಮೈಲೇಜ್ ಬರುವಂಥ ಬಂಕ್ ಹೋಗಿ ನಾವು ಪೆಟ್ರೋಲ್ ಹಾಕ್ಸ್ಕೊಬತ್ತೀವಿ. ಗಾಡಿಗೆ ಮಾತ್ರ ಒಳ್ಳೆ ಪೆಟ್ರೋಲ್ ಹಾಕ್ತೀವಿ, ನಮ್ಮ ಬಾಡಿಗೆ ಒಳ್ಳೇದಾಗ್ತಾ ಇದೀವಿ ಅಂತ ಒಂದಿನಕ್ಕೂ ಒಬ್ಬ ರೈತ ಆಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರಜೆಗಳೇ ಆಗಿರ್ಬೋದು, ಯಾರೂ ಯೋಚನೆ ಮಾಡಲ್ಲ. ಈ ಬಾಡಿಗೂ ಕೂಡ ಒರಿಜಿನಲ್ ಆಗಿರುವಂಥ ಆಹಾರಗಳ ಅವಶ್ಯಕತೆ ಅದೇ ಹಿಂದೆ ಇತ್ತು, ಈಗ ತಪ್ಪಿಸಿದೀವಿ. ಅದ್ರ ದೇಶದಿಂದ ಮಾನವನಿಗೆ ಸಿಕ್ಕಾಪಟ್ಟೆ ಕಾಯಿಲೆಗಳು ತುಂಬಿಕೊಂಡಿದೆ. ಇದನ್ನೆಲ್ಲ ನೋಡಿನೇ ನಾನು ಮಣ್ಣು ಚೆನ್ನಾಗಿ ನೋಡ್ಕೋಬೇಕು, ಗಾಳಿ ಚೆನ್ನಾಗಿ ನೋಡ್ಕೋಬೇಕು, ನೀರು ಚೆನ್ನಾಗಿ ನೋಡ್ಕೋಬೇಕು, ಮತ್ತು ಸಕಲ ಜೀವಿಗಳು ಚೆನ್ನಾಗಿರ್ಬೇಕು, ಮರ ಗಿಡಗಳು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಕೋನದಲ್ಲಿ ನಾನು ರಾಸಾಯನಿಕ ಮುಕ್ತ ಮಾಡಿದ್ದೀನಿ.
ಇನ್ನು ನೋಡ್ಬೋದಾ ನಾವು ಜಾಗನ?
ನೋಡ್ಬೋದು, ಏನು ತೊಂದರೆ ಎಲ್ಲ ಎಲ್ಲ ನೋಡ್ಬೋದು.
ಬೇರೆ ಬೇರೆ ಏನೇನು ಜಾಗ ಇದೆ ಏನಾದ್ರು ಬೆಳೆ ಇದ್ರೆ
ಹೋಗಿ ನಾನು ತೋರಿಸ್ತೀನಿ, ಬನ್ನಿ ಹೋಗಿ.
ಹೋಗೋಣ. ವೀಕ್ಷಕರೇ, ದೊಡ್ಡಣ್ಣ ಫಾರ್ಮ್ ಅಲ್ಲಿ ಒಂದು ವಿಶೇಷವಾದ ಜಾಗ ಇದೆ. ನೀವು ಕೂಡ ಆಶ್ಚರ್ಯ ಪಡ್ತೀರಾ, ಇಂಥ ಒಂದು ಪ್ರದೇಶದಲ್ಲಿ ಇಂಥ ಒಂದು ಜಾಗನ ಅಂತ. ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ಸುರಂಗದ ತರ ಕಾಣ್ತಾ ಇದೆ ನಮ್ಗೆ. ಇದ್ರ ಒಳಗಡೆ ಏನಿದೆ, ಆ ದಾರಿಯಲ್ಲಿ ಏನ್ ಕಾಣಿಸುತ್ತೆ, ಏನ್ ಸಿಗುತ್ತೆ ನಮ್ಗೆ ಅಂತ ದೊಡ್ಡಣ್ಣವರೇ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಬನ್ನಿ ಅವ್ರ ಜೊತೆ ಹೋಗೋಣ, ಅದೇನಂತ ತೋರಿಸ್ತೀನಿ.
ಬನ್ನಿ ಹೋಗೋಣ, ಬನ್ನಿ.
ಇದು ನೀವೇ ಮಾಡಿದ ಅಣ್ಣ ಹೇಗೆ?
ಹಾಂ, ಮಾಡಿದ್ದೀನಿ, ನಾನೇ ಮಾಡಿದ್ದು.
ಈ ಕಲ್ಲೆಲ್ಲ ಹಾಕಿ ನೀವೇ ಮಾಡಿರೋದು.
ಹೌದು ಹೌದು ಹೌದು
ಬಹಳ ಚೆನ್ನಾಗಿದೆ. ಇದು ನೋಡಿದ್ರೆ ನ್ಯಾಚುರಲ್, ನೈಸರ್ಗಿಕವಾಗಿ ಇರುವಂತದ್ದು.
ಹೌದು ಹೌದು ಹೌದು. ಯಾವುದಕ್ಕೆ ಇದಕ್ಕೆ ಪೇಂಟ್ ಬೇಕಿಲ್ಲ, ಏನು ಬೇಕಿಲ್ಲ, ನ್ಯಾಚುರಲ್ ಆಗಿ ಮಾಡಿರೋದು.
ಹಾ
ಆ ಮೇಲ್ಗಡೆ ಪ್ರಾಣಿಗಳು ಓಡಾಡೋಕ್ಕೆ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು, ಅದು ನಮ್ಮ ಪಕ್ಷಿಗಳು ಪ್ರಾಣಿಗಳು ಕೆಲವು ಇರ್ತಾವಲ್ವ, ಅದಕ್ಕೆ ನಾವು ಮನುಷ್ಯರು ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಹೊಂಟೋಗೋಣ ಅಂದ್ಬಿಟ್ಟು ಈ ಕೆಲಸ ಮಾಡಿ.
ಹಾ ಹಾ ಲೈಟಿಂಗ್ ಏನಾದ್ರು ಇದೆ ಏನು?
ಲೈಟಿಂಗ್ ಇಲ್ಲ, ನ್ಯಾಚುರಲ್ ಆಗಿ ಹಿಂಗೆ ಇರಲಿ ಅನ್ನೋದೊಂದು ದೃಷ್ಟಿಕೋನದಲ್ಲಿ ಮಾಡಿ.
ಹಾ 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 ಬಹಳ ಚೆನ್ನಾಗಿದೆ ನೋಡಿ ಬಂಡೆ ಕಲ್ಲು.
ಹಾ ಹಾ
ಹೇಗೆ ಆ ಕಡೆ ಕಟ್ಟೆ ಇದೆಯಲ್ಲ ಅಲ್ಲಿವರೆಗೂ ನಿಮ್ದೇನದು?
ಹಾ, ಅಲ್ಲಿವರೆಗೂ ನಮ್ದೆ. ಇನ್ನು ಅಲ್ಲಿ ಖರ್ಜೂರ ಗಿಡ ಇದೆ ಕರೆಕ್ಟ್, ಅದೆಲ್ಲ ನಮ್ದೇನೆ.
ಹಾ ಹಾ ಹೌದು. ಹಾ,
ಹಾ ಹಾ. ಇದು ಮೀನು. ಇನ್ನ ಸುಮಾರು ಒಂದು 15 ಅಡಿ 20 ಅಡಿ ನೀರಿದೆ ಇನ್ನ ಕೆಳಗಡೆ ಇವಾಗ ಎಲ್ಲ.
ಓ, ಕೆಳಗಡೆ ಇದು ಎಷ್ಟು ಅಡಿ ಆಳ ಇದೆ?
ಹೌದು ನೋಡಿ, ಅಲ್ಲಿ ಒಂದು ಜಾಗ ಬಂಡೆ ಬಂದಿದೆ, ಆ ಕಡೆ ಒಂದು ಜಾಗ ಬಂಡೆ ಬಂದಿದೆ.
ಹಾ
ಇದೆಲ್ಲನೂ ತುಂಬಾ ಇನ್ನ ಹಾಳಾಗಿದೆ ನೋಡಿ. ಮೀನುಗಳು ನನ್ನ ಸೌಂಡ್ ಕೇಳಿಸ್ಕೊಂಡೇ ಬಂದ್ಬಿಟ್ಟು.
ಹೌದು ಹೌದು, ಕಾಣಿಸ್ತಾ ಇದೆ.
ನಾನು ಈಗ ಬಂದು ನಾನು ಮಾತಾಡಿದ್ರೆ ಅವು ಅರ್ಥ ಆಗ್ಬಿಡ್ತದೆ.
ಹಾ
ಬೇರೆ ಯಾರು ಬಂದ್ರು ಬರೋದಿಲ್ಲ ಈಚೆವು.
ಓಕೆ.
ನಾನು ಮಾತಾಡ್ದ್ನಲ್ಲ, ಅವು ಗೊತ್ತಾಗೋಯ್ತು, ಇವ್ನು ಬಂದವನ ಏನೋ ಹಾಕಕ್ ಬಂದವನ ಅಂದ್ಬಿಟ್ಟು ಗೊತ್ತಾಯ್ತು.
ಹ್ಮ್
ಇವಾಗ ನೋಡಿ, ಇವಾಗ ಕುರಿ ಹಾಕ್ತೀನಿ, ಬರ್ತಾವ ನೋಡ್ಕೊಳ್ಳಿ.
ಹ್ಮ್ ಓ, ಸುಮಾರು ಮೀನುಗಳಿದಾವೆ.
ಸುಮಾರಿದೆ ಮೀನುಗಳು. ಅವು ನಮ್ಮ ಮಕ್ಕಳ ಥರ ಸಾಕಿದ್ವಿ.
ವೀಕ್ಷಕರೇ ನೋಡಿ, ಎಷ್ಟು ದೊಡ್ಡ ದೊಡ್ಡ ಮೀನುಗಳನ್ನ ಕಾಣ್ಬೋದು ಇಲ್ಲಿ ಅಂತ. ದೊಡ್ಡಣ್ಣ ಫಾರ್ಮ್ ಅಲ್ಲಿ ಯಾವುದೇ ಆದ ತಕ್ಷಣ ಅವು ಆಲಿಸ್ಕೊಂಡು ಬಂದಿದ್ದಾವೆ. ಎಷ್ಟು ಪ್ರೀತಿ ಇರ್ಬೋದು ಯೋಚನೆ ಮಾಡಿ. ಇನ್ನು ಆ ಕಡೆನೂ ಇರ್ಬೇಕಲ್ಲ.
ಇಲ್ಲ, ಇನ್ನ ಬರ್ತವೆ ಎಲ್ಲ, ಅಲ್ಲೆಲ್ಲ ಇನ್ನಾವೆ.
ಹಾ
ಕೆಲವು ಬರ್ತವೆ, ಕೆಲವು ಬರಲ್ಲ. ತುಂಬಾ ಮೀನಿದೆ.
ಹ್ಮ್ ಏನ್ ಮೀನುಗಳಿದು?
ಎಲ್ಲ ಜಾತಿ ಇದೆ, ಕಟ್ಲ, ಕಾಮರಕ್ಕು, ಮತ್ತೆ ನಾಟಿ ಮೀನುಗಳು, ಎಲ್ಲ ಜಾತಿ ಮೀನುಗಳಿದೆ.
ಹ್ಮ್
ನೋಡಿ, ಇಲ್ಲೆಲ್ಲ ಬೈಲುಗಳಿಗೆಲ್ಲ ಬರ್ತವೆ ಮೀನುಗಳು, ಚಿಕ್ಕ ಚಿಕ್ಕವೆಲ್ಲ ಬರ್ತವೆ.
ಹ್ಮ್ ಹ್ಮ್ ಬೇರೆ ಏನಾದ್ರು ಆಹಾರ ಹಾಕ್ತಿರೋದಕ್ಕೆ ಪುರಿ ಅನ್ನನೂ ಹಾಕ್ತೀರ?
ಅನ್ನನೂ ಹಾಕ್ತೀವಿ. ಅನ್ನ ನಿಮ್ಗೆ ಮೇಲ್ಗಡೆ ನೋಡ್ಬೇಕಂದ್ರೆ ಪುರಿ ಹಾಕ್ತೀವಿ, ಒಳಗಡೆನೆ ತಿನ್ಕೋತವೆ, ಅವಾಗ ಅನ್ನ ಹಾಕ್ತೀವಿ.
ಹ್ಮ್ ಹ್ಮ್
ನೀವು ಅನ್ನ ಹಾಕಿದ್ರೆ ನೀವು ಮೇಲ್ಗಡೆ ಜಾಸ್ತಿ ನೋಡೋಕ್ಕಾಗಲ್ಲ, ಅದ್ರ ದೇಶದಿಂದ ಪುರಿ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಪುರಿ ತೇಲ್ತದಲ್ವಾ, ಆವಾಗ ನಮಗೆ ಕಾಣ್ತದೆ.
ಹ್ಮ್ ಹೌದು ಹೌದು. ಯಾವಾಗ್ಲೂ ಈ ಕೆರೆಯಲ್ಲಿ ಇರ್ತವೆ ನೀರು ಮೀನುಗಳು.
ಹಾ, ಯಾವಾಗೂ ಇರ್ತವೆ, ಯಾವಾಗ ಇರಲಿ, ಯಾಕೆಂದ್ರೆ ಅವಕ್ಕೆ ನಾವೇನು ಹಾನಿ ಮಾಡಲ್ವಲ್ಲ.
ಹ್ಮ್. ಇಲ್ಲಿ ಬೇರೆ ಯಾರಿಗೂ ಬರೋದಕ್ಕೆ ಪ್ರವೇಶ ಇಲ್ವಾ? ಹೊರಗಡೆಯಿಂದ ಯಾರಾದ್ರೂ ಬಂದು ನೋಡಕ್ ಬರ್ತಾರೆ ಬಿಟ್ಟು.
ಬಂದು ನೋಡಕ್ ಬರ್ತಾರೆ, ನೋಡಕ್ ಬರ್ತಾರೆ, ಗೊತ್ತಿರೋರೆಲ್ಲ ಬರ್ತಾರೆ ಇಲ್ಲಿ.
ಹಾ.
ಇಲ್ಲಿ ವಾತಾವರಣ ಆರ್ಗ್ಯಾನಿಕ್ ತೋಟ ಅಂದ್ಬಿಟ್ಟು ಈ ವಾತಾವರಣದ ಸಲುವಾಗಿ ಬಂದಿದ್ದೋದಕ್ಕೆ ತುಂಬಾ ಜನ ಬಂದು
ಹ್ಮ್. ಎಲ್ಲ ಭಾಗದಲ್ಲೂ ಆಳ ಇದೆಯಾ?
ಎಲ್ಲ ಭಾಗದಲ್ಲೂ ಇದೆ. ಅದೊಂದು ಜಾಗ ಬಂಡೆ ಬಂದಿದೆ ಆ ಕಡೆ, ಕುಡಿಯಕ್ಕಿಲ್ಲ. ಯಾಕೆಂದ್ರೆ ಇದು ಸ್ವಲ್ಪ ಡಸ್ಟ್ ತರ ಇರ್ತದೆ ನೀರು, ಯಾಕೆಂದ್ರೆ ಮೇಲ್ಗಡೆ ಇರೋ ನೀರೆಲ್ಲ ಸ್ವಲ್ಪ ಹಂಗೆ ಇರ್ತದೆ.
ಹ್ಮ್ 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 ಹ್ಮ್.
ಬೋರ್ವೆಲ್ ನೀರು ಕುಡಿಯಕ್ಕೆ ಬಳಸ್ಕೊತೀವಿ, ಇದು ತೋಟಕ್ಕೆ ಬಳಸ್ತಾರೆ. ಪ್ರತಿದಿನ ನೀರು ತೋಟಕ್ಕೆ ಹೋಗ್ತಾ ಇರ್ತದೆ.
ಹಾ
ಕುಡಿಲೇಬೇಕಂದ್ರೆ ಇದನ್ನ ಕಾಯಿಸಿ ಆರಿಸಿ ಕ್ಲೀನ್ ಮಾಡ್ಕೊಂಡ್ರೆ ಒಳ್ಳೆ ನೀರೇ ಇದು.
ಹಾ ಹಾ
ಯಾರು ಬಟ್ಟೆ ಕುಕ್ಕೋದಾಗ್ಲಿ ಯಾವುದೇ ಗಲೀಜೇನಿಲ್ಲ, ಆದ್ರೂ ನೀರು ಮೇಲ್ಗಡೆ ನೀರಿದೆ.
ಹಾ. ನಮ್ಮ ತೋಟದಲ್ಲಿ.
ಅಲ್ಲ, ನಮ್ದು ತೋಟ ಆರ್ಗ್ಯಾನಿಕ್ ತೋಟ, ಅದೇ ನೀವು ನೋಡ್ಬೇಕಾಗಿರೋದಷ್ಟೇನೆ.
ಹಾ. ಹ್ಮ್.
ಬೇರೆ ಹಿಂಗೇನ್ ನಮಗೆ ಅನುಕೂಲಕ್ಕೆ ತಕ್ಕಂತೆ ಕೆಲವಾರು ಮಾಡ್ಕೊಂಡಿದೀವಲ್ಲ. ಇದು ಮಳೆ ಬಂದ್ರೆ ಜನಗಳು ಇವಾಗ ಮಳೆ ಬರುತ್ತೆ ಅಕಸ್ಮಾತ್ ಇಲ್ಲಿ ಬಂದಿರ್ತೀವಿ ನಾವು, ಮಳೆ ಬಂದಾಗ ಸೇರ್ಕೊಳಕ್ಕೆ ಕಲ್ಲಿನ ಮನೆ ಅಷ್ಟೇ ಇದು.
ಇದೇನಣ್ಣ ಅದು? ಹಾ.
ಯಾವುದೇ ಪೇಂಟ್ ಇಲ್ಲ, ಪೇಂಟ್ಗಳಿಲ್ಲ, ಯಾವ್ದು ಏನಿಲ್ಲ.
ಕಲ್ಲಿನ ಮನೆ.
ಇದಕ್ಕೆ ಹಣ ಖರ್ಚಾಕೋದು ಇನ್ನೇನು ಮುಂದಕ್ಕೆ ಏನಿರಲ್ಲ ಇದಕ್ಕೆ.
ಹಾ.
ಬೇರೆ ಮನೆಗಳಾದ್ರೆ ಹಣ ಖರ್ಚಾಗ್ತಾ ಇರ್ಬೇಕು, ಪೇಂಟ್ ಕೊಂತ ಹತ್ಕಂತ ಇರ್ತಂತ.
ಹ್ಮ್ ಹ್ಮ್.
ಈ ಕಲ್ಲಲ್ಲಿ ಏನ್ ಖರ್ಚು ಮಾಡ್ತೀವಿ ನಾವು? ಮಳೆ ನೆನೆಯಲ್ಲ, ನೆಮ್ಮದಿಯಾಗಿ ಇರ್ಬೋದು ಇಲ್ಲಿ ಮಳೆ ಬಂದಾಗ ಒಳಗಡೆ.
ಈ ಬೇಸಿಗೆ ಬಿರು ಬಿಸಿಲಲ್ಲೂ ನೆಮ್ಮದಿಯಾಗಿ ತಣ್ಣಗಿದೆ ಇಲ್ಲಿ.
ಹಾ, ನೀವು ಇಲ್ಲಿ ಎಷ್ಟೇ ಬಿಸಿಲು ಹೊಡೆದ್ರು ಇಷ್ಟು ಬಿಸಿಲು ಬರೋದಿಲ್ಲ, ತಣ್ಣಗಿರ್ತದೆ, ಆದಷ್ಟು ತಣ್ಣಗಿರ್ತದೆ.
ಹೌದು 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 ಹೌದು
ಹಾ, ತಣ್ಣಗಿರ್ತದೆ ಈ ಜಾಗದಲ್ಲಿ. ಈಗ ಬೇರೆ ಕಡೆ ನೋಡಿದಾಗ ನಮ್ಗೆ ಇರಕ್ಕಾಗೋದಿಲ್ಲ, ಅಷ್ಟು ಧಗೆ ಹೊಡಿತಾರೆ. ಅದ್ ನಮ್ ಜಾಗದಲ್ಲಿ ಏನು ಅಂತ ಕಾಣೋದಿಲ್ಲ.
ಹೌದು ಹೌದು ಹೌದು.
ಹೌದು
ನಾವು ಬಂದಾಗಿದ್ದ ಗಮನಿಸ್ತಾ ಇದ್ದೇವೆ ಇಲ್ಲಿ ಸ್ವಲ್ಪ.
ಹೌದು, ಒಂದು ವಾತಾವರಣ ಚೆನ್ನಾಗಿದೆ, ಚೆನ್ನಾಗಿದೆ.
ಹೌದು ಹೌದು, ಗಾಳಿ ಆಗಿರ್ಬೋದು, ನೆರಳಾಗಿರ್ಬೋದು, ಚೆನ್ನಾಗಿದೆ.
ಹೌದೌದು ಹೌದು ಹೌದು.
ಹಾಗೇನೆ ಹೊರಗಡೆ ಭಾಗದಲ್ಲಿ ಏನಿದೆ?
ಇಲ್ಲ, ಆ ಕಡೆ ನೋಡಿ, ಆ ಕಡೆ ಖರ್ಜೂರ ಗಿಡಗಳೆಲ್ಲ ಇದೆ, ಡ್ರ್ಯಾಗನ್ ಫ್ರೂಟ್ ಎಲ್ಲ ಗಿಡಗಳಿದೆ ಆ ಕಡೆಗೆ, ಆ ಸೈಡಲ್ಲಿ.
ಹಾ. ಡ್ರ್ಯಾಗನ್ ಫ್ರೂಟ್ ಎಲ್ಲ ಬೆಳಿಬೋದಾ ಇಲ್ಲಿ?
ಬೆಳೆದಿದ್ದೀವಿ ನೋಡಿ, ಅಲ್ಲಿ ಬಂದಿದೆ, ಅಲ್ಲಿ ಅಲ್ಲೆಲ್ಲ ಬೇರೆ ಕಡೆ ಎಲ್ಲ ಹಾಕಿದೀವಿ ಇವಾಗ ಊರಿನಲ್ಲೆಲ್ಲ.
ಹಾ.
ಸ್ವಲ್ಪ ನೀರು ಶಾರ್ಟೇಜ್ ಅದು ಈ ಕಡೆಗೆ.
ಓಕೆ. ಅದು ತೋಟನಾ ಅದು ಆ ಕಡೆ ಇರೋದು?
ಅದ್ರ ಕಡೆ ತೋಟ ಅದು ಹೋಗ್ಬೋದಾ ಮೇಲೆ?
ಮೇಲಿಂದ ಹೋಗ್ಬೋದು.
ಹೌದು ಹೌದು.
ಇದು ನಮಗೆ ಇಲ್ಲಿ ಇದು ಪಿರಮಿಡ್ ಆಂಗಲ್ ಇದು. ಯಾಕೆಂದ್ರೆ 51 52 ಡಿಗ್ರಿನಲ್ಲಿ ಇದೆ ಇದು. ಇದ್ರ ಕೆಳಗಡೆ ಕೂತ್ಕೊಂಡ್ರೆ ಒಂದು ಎನರ್ಜಿ ಬರ್ತದೆ. ಇದು ಧ್ಯಾನ
ಇದ್ರ ಒಳಗಡೆ
ಇದ್ರೊಳಗೆ ಇಲ್ಲಿ ಕೂತ್ಕೊಂಡ್ರೆ ಇಲ್ಲಿ ಎನರ್ಜಿ ಬರ್ತದೆ. ಅದು ಆಂಗಲ್ ಕರೆಕ್ಟ್ ಇರ್ತದಲ್ಲ, ಪಿರಮಿಡ್ ಗೊತ್ತಲ್ಲ, ಈಜಿಪ್ಟ್ ಪಿರಮಿಡ್.
ಹೌದು ಗೊತ್ತು.
ಅದೇ ನಮ್ಮ ಇಲ್ಲಿ ಕೆಬ್ಬದೊಡ್ಡಿಯಲ್ಲಿ ಒಂದು ದೊಡ್ಡ ಪಿರಮಿಡ್ ಇದೆಯಲ್ಲ, ಅದೇ ಆಂಗಲ್ ಇಂದ ಮಾಡಿರೋದು ಇದು. ಒಳ್ಳೆ ತುಂಬಾ ಅದ್ಭುತವಾಗಿದೆ ನಮ್ಮ ಪಿರಮಿಡ್ ಇಲ್ಲಿರೋದು. ಆ ಆಂಗಲ್ ಅಲ್ಲಿ ಇಲ್ಲಿ ನಾವು ಒಬ್ರು ಯಾರೋ ಧ್ಯಾನ ಮಾಡೋರು ಬರ್ತಾರೆ, ನಾವು ಧ್ಯಾನ ಮಾಡ್ತೀವಿ. ಇದ್ರೊಳಗಡೆ ಕೂತ್ಕೊಂಡಾಗ ಧ್ಯಾನ ಮಾಡಕ್ಕೆ ಈಸಿ ಆಗ್ತದೆ. ಇದು ಯಾಕೆ ಬಾಕ್ಸ್ ಮಾಡಿದೀವಿ ಅಂದ್ರೆ ಸೊಳ್ಳೆಗಳು ಬರ್ತವೆ ಅಂದ್ಬಿಟ್ಟು ಬಾಕ್ಸ್ ಮಾಡಿದೀವಿ. ಮೇಲೆ ಇದು ಪಿರಮಿಡ್ದು ಆಂಗಲ್ ಕರೆಕ್ಟ್ ಇದೆ. ನಾವು ಆಂಗಲ್ ಅಲ್ಲಿ ಎನರ್ಜಿ ಬರ್ತದೆ.
ನೀವು ಧ್ಯಾನ ಎಲ್ಲ ಮಾಡ್ತೀರಾ?
ನಾವು ಧ್ಯಾನ ಮಾಡ್ತೀವಿ. ಅವಾಗಿಂದ ಧ್ಯಾನದವರೇ ನಾವು. ಆ ದೃಷ್ಟಿಕೋನದಲ್ಲಿ ಮಾಡಿದ್ದೀವಿ.
ಇದನ್ನ ಬಹುಶಃ ನೋಡಿರ್ಲಿಕ್ಕಿಲ್ಲ, ಈ ತರದ ಒಂದು ಪಿರಮಿಡ್ ನ ಒಂದು ಇದ್ರಲ್ಲಿದೆ, ರೂಪದಲ್ಲಿದೆ ಇದು. ಒಳಗಡೆ ನೀವು ಕಾಣ್ತಾ ಇರ್ಬೋದು, ಆ ನೆಟ್ ಒಳಗಡೆ ಕುತ್ಕೊಳ್ಳುವಂತ ಜಾಗ ಇದೆ. ಅಲ್ಲಿ ಕುತ್ಕೊಂಡು ಧ್ಯಾನ ಮಾಡ್ತಾರಂತೆ ಆ ದೊಡ್ಡಣ್ಣವರು. ಹಾಗೆ ಇಲ್ಲಿ ಬಂದು ಯಾರಾದ್ರೂ ಧ್ಯಾನ ಮಾಡೋರು ಇದ್ರೆ ಅವ್ರು ಬಂದಾಗ ಇಲ್ಲಿ ಮಾಡ್ತಾರಂತೆ. ಬಹಳ ಒಂದು ಈ ಕೇಂದ್ರೀಯ ಮನಸ್ಸನ್ನ ಕೇಂದ್ರೀಕರಿಸುವ ಒಂದು ಸ್ಥಳ ಅಂತ ಹೇಳ್ತಾರೆ ಅದು. ಅದ್ರ ಬಗ್ಗೆ ನಮಗೂ ಅಷ್ಟು ಮಾಹಿತಿ ಇರಲಿಲ್ಲ. ಈಗ ನೋಡಿದಾಗ ಆಶ್ಚರ್ಯ ಆಯ್ತು. ಬಹಳ ಚೆನ್ನಾಗಿದೆ, ಅದ್ಭುತವಾಗಿದೆ. ನಾವು ಒಂದ್ಸತಿ ಪ್ರಯತ್ನ ಮಾಡಿ ನೋಡ್ಬೇಕು, ಧ್ಯಾನ ಮಾಡ್ಬೇಕಾದ್ರೆ ಹೇಗೆ ಇಲ್ಲಿ ಇರುತ್ತೆ ಅಂತ ವೈಬ್ಸ್. ಓಕೆ, ಮುಂದೆ ಹೋಗೋಣ.
ಬನ್ನಿ ಬನ್ನಿ, ಒಂದು ರೌಂಡ್ ಬರೋಣ. ಆಮೇಲೆ ಮತ್ತೆ ನಾವು ಬಿಟ್ಟಿದ್ದು ಮೀನುಗಳವೆ, ಎಲ್ಲಾ ಜಾತಿ ಬಿಟ್ಟಿದ್ವಿ. ಕಂದ ಮೀನು ಅಂತಾರೆ, ಬೇರೆ ಬೇರೆ ಜಾತಿ ಮೀನುಗಳು ಅಂತ ಬರ್ತವೆ, ಕಿಟ್ಟೆ ಮೀನು ಅಂತಾರೆ, ಅದೇನೇನೋ ಜಾತಿಗಳವೆ, ಅವೆಲ್ಲನೂ ಕೂಡ ತಂದ್ಬಿಟ್ಟಿದ್ವಿ.
ಅಣ್ಣ, ಹಾಗೆ ನೀವು ಇದನ್ನ ವ್ಯಾಪಾರಕ್ಕೆ ಬಳಸ್ತಾ ಇಲ್ಲ, ಮತ್ತೆ ನೀವು ತಿನ್ನೋದಕ್ಕೆ ಬಳಸ್ತಾ ಯಾವ ಒಂದು ಕಾರಣಕ್ಕಾಗಿ ಇದನ್ನ ಸಾಕ್ತಾ ಇದ್ದೀರಾ?
ಇಲ್ಲ. ಇಲ್ಲ ಇಲ್ಲ ಇಲ್ಲ. ಸಸ್ಯಾಹಾರಿಗಳು ನಾವು, ಮಾಂಸಾಹಾರಿಗಳಲ್ಲ ಅಂತ ನಾನು ಫಸ್ಟ್ ಹೇಳ್ದೆ ನಿಮ್ಗೆ.
ಹೌದು.
ಅದನ್ನ ಅರ್ಥ ಮಾಡ್ಕೊಂಡು ನಾವು ಮಾಂಸಾಹಾರಿಗಳಲ್ದಿದ್ಮೇಲೆ ಇನ್ನೊಂದು ಜೀವ ಕೊಲ್ಲಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅಂತ ನಾನ್ ತಿಳ್ಕೊಂಡಿದ್ದೀನಿ. ಅದರ ದಶೆಯಿಂದ ಜೀವ ಇರೋದು, ರಕ್ತ ಬತ್ತು ಕುಯ್ತದೆ, ಅಯ್ಯೋ ಅಂತ ಬಡ್ಕೊಂತವೆ, ಯಾಕೆ ಬೇಕವೆಲ್ಲ ಅನ್ನೋ ದೃಷ್ಟಿಕೋನದಲ್ಲಿ ಪ್ರಾಣಿ ಹಿಂಸೆ ಬೇಡ ಅಂತ ಅನ್ನಿಸ್ತು. ಕೆಲವರು ಪರಿವರ್ತನೆ ಆಗೋದು ನಿಮ್ಗೆ ಗೊತ್ತಲ್ಲ, ಇಡೀ ಭೂಮಿನಲ್ಲಿ ಯಾರ್ಯಾರು ಯಾವಾಗ ಪರಿವರ್ತನೆ ಇದೆ, ಅವ್ರು ದೊಡ್ಡ ದೊಡ್ಡವ್ರು ಇರ್ಬೋದು. ಇವಾಗ ಗುಲಾಬಿ ಗಿಡದಲ್ಲಿ ದಪ್ಪ ಹೂ ಬರ್ತದೆ, ಅದು ಹೂವನೇ ಅನ್ನಿಸ್ಕೊತದೆ. ಗರ್ಕಿ ಕೆಳಗಡೆ ಇರೋದು ಚಿಕ್ಕ ಗಿಡದಲ್ಲಿ ಒಂದು ಸಣ್ಣ ಹೂ ಬರ್ತದೆ, ಅದು ಹೂವನೇ ಅನ್ನಿಸ್ಕೊತದೆ. ದೊಡ್ಡ ದೊಡ್ಡವರು ಕೂಡ ಒಂದು ಪ್ರಾಣಿ ಹಿಂಸೆ ಬೇಡ ಅಂತ ಹೇಳವ್ರೆ. ನಾವ್ ಏನಕ್ಕೂ ಸಣ್ಣ ಮಾನವರು ಕೂಡ ನಮಗೂ ಬೇಡ ಅಂತ ಹೇಳ್ತಾ ಇದೀವಿ ಅಷ್ಟೇ, ಏನಿಲ್ಲ ಇದ್ರಲ್ಲಿ.
ಬಹಳ ದೊಡ್ಡ ಮಾತು. ಎಲ್ರಿಗೂ ಇದೇ ಮನೋಭಾವನೆ ಬಂದ್ಬಿಟ್ರೆ ಈ ಒಂದು ತಾರತಮ್ಯ ಇರೋದಿಲ್ಲ.
ಇಲ್ಲ, ಅವ್ರಿಷ್ಟ ಅದು. ಯಾಕಂದ್ರೆ ಹೇಳಕ್ಕೆ ನಮ್ಗೆ ಅಧಿಕಾರ ಇಲ್ಲ, ಯಾವ್ದನ್ನು ಹೇಳಕ್ ನಮ್ಗೆ ಅಧಿಕಾರ ಇಲ್ಲ, ಅವ್ರವ್ರದ್ದು ಇಷ್ಟ ಅದು.
ಓ, ಇದು ಅಲ್ಲಿಗೆ ಸಾರಾನ ಅಲ್ಲಿಗೆ ಹೋಗಕ್ಕೆ?
ಅಲ್ಲಿಗೆ ಹೋಗ್ಬೋದು. ಇಲ್ಲಿ ಒಳಗಡೆ ಹೋಗಿ ಇಲ್ಲ ಅಲ್ಲಿ ಒಳಗಡೆ ಎಲ್ಲ ನಿಂತ್ಕೊಂಡು ಈ ಕೆಲವು ಟೈಮ್ಗಳಲ್ಲಿ ಹುಣ್ಣಿಮೆ ಟೈಮಲ್ಲಿ ಅಲ್ಲಿ ಕೂತ್ಕೊಂಡು ಬೆಂಕಿ ಹಾಕೊಂಡು ಸೌದೆ ಎಲ್ಲ ಅಲ್ಲಿದೆ ನೋಡಿ.
ಹಾ, ಕೂತ್ಕೋಬೋದು ಬೇಕಾದ್ರೆ. ಹಾ ಹಾ
ಅಲ್ಲಿ ರಾಟ ಎಲ್ಲ ಇದ್ರೆ ತುಂಬಾ ಏನೋ ಒಂದು ಎನರ್ಜಿ. ಆ ಹುಣ್ಣಿಮೆ ತಿಂಗಳ ಬೆಳಕು ನೋಡ್ಕೊಂಡು ತುಂಬಾ ಚೆನ್ನಾಗಿರ್ತದೆ.
ಹಾ ಹಾ. ಮತ್ತೆ ಹಾ
ಮಾಡ್ಕೊಂತ ಹೊರತು ಮನ್ಸಿನ ಮೇಲೆ ಬೀಳೋದು ತುಂಬಾ ಕಡಿಮೆ.
ಹಾ.
ಈಗ ನಾವು ಬೆಂಗಳೂರೊಳಗಡೆ ಒಂದ್ ವರ್ಷದಲ್ಲಿ ಎಷ್ಟು ಕೊಲೆ, ಬೆಂಗಳೂರು ಬೇಡ ಕರ್ನಾಟಕ ತಗೊಳ್ಳಿ, ಕೊಲೆಗಳು ಎಷ್ಟಾಗಿರ್ತವೆ ನಿಮ್ಗೆ ನೋಡಿದ್ರೆ ತುಂಬಾ ಕೊಲೆಗಳಾಗಿರ್ತವೆ.
ಹ್ಮ್ ಹ್ಮ್. ಹೌದು
ಯಾವ್ದನ ವಿಚಾರದಲ್ಲಿ ಇರ್ಬೋದೋ ಏನಿರ್ಬೋದೋ ಏನನ ಬೇಡ, ನನಗೆ ಬೇಡ.
ಹೌದು.
ಆದ್ರೆ ಚಿರತೆಯಿಂದ ಎಷ್ಟು ಜನ ಮಾತ್ರ ಸತ್ತೋಗಿರ್ತಾರೆ, ಈ ಕಾಡು ಪ್ರಾಣಿಗಳಿಂದ ಎಷ್ಟು ಮಾತ್ರ ಸತ್ತೋಗಿರ್ತಾರೆ, ಆದ್ರೆ ಆಕ್ಸಿಡೆಂಟ್ ಆಗಿ ಎಷ್ಟು ಜನ ಸತ್ತಿರ್ತಾರೆ, ಬೇರೆ ಬೇರೆ ರೂಪದಲ್ಲಿ ಮಸ್ತಾಗಿ ಸತ್ತಿರ್ತದೆ.
ಹ್ಮ್ ಹ್ಮ್ ಹ್ಮ್
ಪ್ರಾಣಿಗಳಿಂದ ಏನ್ ಅಂತ ಜನ ಯಾರು ಸತ್ತಿರೋದಿಲ್ಲ, ತುಂಬಾ ಕಡಿಮೆನೆ.
ಹ್ಮ್ ಹ್ಮ್.
ಅಪ್ಪಿತಪ್ಪಿ ಏನೋ ಒಂದು ಆನೆನೋ ತುಳಿದು ಬಿಟ್ರೆ ಅದನ್ನೇ ನಾವು ಉಲು ಅಂತೀವಿ ಅಷ್ಟೇನೆ, ಏನೋ ಇದೇ ಒಂದು ದೊಡ್ಡ ಅಪರಾಧ ಅಂತೀವಿ.
ಹೌದೌದೌದು. ಹ್ಮ್
ಆದ್ರೆ ಪ್ರತಿದಿನ ರೋಡ್ ಆಕ್ಸಿಡೆಂಟು, ಇನ್ನೊಂದ್ರಲ್ಲೂ ನೇಣ ಹಾಕೊಂಡು ನೀರಿಗೆ ಬಿದ್ದಿನೋ ಸಾಯೋರ್ ಲೆಕ್ಕ ಅಂದ್ರೆ ಅಸಾಧ್ಯ ಲೆಕ್ಕ ಇರ್ತದೆ.
ಹ್ಮ್
ಪ್ರಕೃತಿ ಒಳಗೆ ಎಲ್ಲಾ ತರದಲ್ಲೂ ಒಂದು ಇದ್ದೇ ಇರ್ತದೆ.
ಹ್ಮ್
ಆದ್ರೆ ಇದೇ ಈ ಕಾಡು ಪ್ರಾಣಿಗಳ ಬಗ್ಗೆನೇ ಅಷ್ಟೊಂದು ನಾವು ದೊಡ್ಡದಾಗಿ ತೋರ್ಸಕ್ಕೆ ನಾನು ಇಷ್ಟಪಡಲ್ಲ.
ಹ್ಮ್. ಅಂದ್ರೆ ಪ್ರಾಣಿಗಳು ಯಾವುವು ಕೆಡಕ್ ಮಾಡೋದಿಲ್ಲ, ಅವು ಅವರ ಸಂರಕ್ಷಣೆಗೆ ಬದುಕ್ತವೆ.
ಯಾವ ಮಾಡೋದಿಲ್ಲ ಅವು ಸಾಮಾನ್ಯವಾಗಿ. ಹೌದೌದು, ನಾವು ಅಲ್ಲಿ ಅಡ್ಡ ಹೋಗಿಲ್ಲ ಅಂದ್ರೆ, ಅದ್ರ ಹತ್ರ ಹೋಗಿಲ್ಲ ಅಂದ್ರೆ ಅವು ನಮ್ಮ ಮನೆಗೆ ಬಂದು ತೊಂದರೆ ಕೊಡೋದೇ ಇಲ್ಲ ಅವು.
ಹೌದು ಹೌದು
ಬೇಕಾದ್ರೆ ನಾವು ತೊಂದರೆ ಕೊಡ್ತೀವಿ, ಅವ್ರ ಜಾಗಕ್ಕೆ ಹೋಗಿ ಶೂಟ್ ಮಾಡ್ತೀವಿ ನಾವು ತೊಂದರೆ ಕೊಡ್ತೀವಿ, ಅದ್ರಲ್ಲೇನು ಎರಡು ಮಾತಿಲ್ಲ.
ಹೌದು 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 ಹೌದು. ಅಂದ್ರೆ ಈ ದೇವಸ್ಥಾನದ ಗರ್ಭಗುಡಿ ಇರುತ್ತಲ್ಲ, ಆ ತರ ಇದೇ ತರ.
ಹೌದು, ಮೊದಲನೇ ಮಾಡ್ಬಿಟ್ಟಿದ್ದಾರೆ ನಮ್ಮವರು ಕೂಡ.
ಹಾ ಹಾ
ಮೇಲೆ ಕಳಸಾಕಿ ನೀವು ದೊಡ್ಡ ದೊಡ್ಡ ದೇವಸ್ಥಾನ ನೋಡ್ಬೇಕು, ಹೋಗ್ತಾ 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 ಚೂಕ್ ಹಿಂಗ್ ಹೊಂಟೋಗ್ತದೆ.
ಹಾ. ಹೌದು ಹೌದು
ಯಾಕೆ ಹೋಗ್ತದೆ? ಅದು ಪಿರಮಿಡ್ ಆಕಾರನೇ ಅದು ಕೂಡ.
ಹೌದು, ಗೋಪುರ.
ಆ ಗೋಪುರ ಅಲ್ಲಿಂದ ಒಂದು ಎನರ್ಜಿ ಬರ್ತದೆ.
ಅದೇ.
ದೇವಸ್ಥಾನಗಳಿಗೆ ಹೋದ್ರೆ ನೀವು 8-10 ದಿನ ನಿಮ್ಗೆ ಏನೋ ಮನ್ಸು ಉಲ್ಲಾಸ ಸಂತೋಷವಾಗಿರ್ತದೆ ನೋಡಿ, ಅದೇ ಎನರ್ಜಿ ಪಿರಮಿಡಲ್ಲೂ ಕೂಡ ಅಷ್ಟೇ, ಇನ್ನೇನಿಲ್ಲ.
ಹ್ಮ್ ಹ್ಮ್. ಹಾ, ಅದೇ.
ಅವ್ರದೊಂದು ಮೆಥಡ್ ಅಲ್ಲಿ ಮಾಡ್ಕೊಂಡಾರೆ, ಇವ್ರೊಂದು ಮೆಥಡ್ ಅಲ್ಲಿ ಮಾಡ್ಕೊಂಡಾರೆ ಅಷ್ಟೇ, ಏನು ಬದಲಾವಣೆ ಏನಿಲ್ಲ.
ಹ್ಮ್ ಹ್ಮ್. ಮತ್ತೆ ಹೊರಗಡೆ.
ಇಷ್ಟು ಬಂಡೆ ಬಂದಿದೆ, ಇಲ್ಲಿ ಬಂಡೆ ಬಂದಿದೆ, ಅಲ್ಲೊಂದು ಸ್ವಲ್ಪ ಬಂಡೆ ಬಂದಿದೆ. ಏ ಬಂಡೆನೇ ಯಾಕೆ ಸುಮ್ಮನೆ ಹೊಡೆದು ಎಲ್ಲ ಮಾಡೋದು, ಬಂಡೆ ಬಿಟ್ಬಿಟ್ಟು ಮನ್ಸಲ್ಲಿ ಹೊಂಟಾಗಿದ್ದೀವಿ, ಕೆಳಗಡೆ ಹೊಂಟಾಗಿದ್ದೀವಿ, ಎಲ್ಲ ತೆಗ್ದಿರೋದೆ.
ಅದೇ ಅದೇ. ಹ್ಮ್
ಆ ಕೆಳಗಡೆಯಿಂದನೂ ಕಲ್ಲು ಕಟ್ಕೊಂಡ್ ಬಂದಿದ್ದೀವಿ, ತಳದಿಂದನೂ ಕೂಡ ಮೇಲ್ಗಂಟ ಕಲ್ಲು ಬಂದಿದೆ.
ಹ್ಮ್ ಹ್ಮ್
ಮಣ್ಣಿರೋ ಜಾಗದಲ್ಲೆಲ್ಲ ಈಗ ನಾಳೆ ಕಸ್ಕೊಂಡ್ಬಿಡ್ತದೆಲ್ಲ, ಹಿಂಗೆಲ್ಲ ಮುಚ್ಕೊಂಡ್ಬಿಡ್ತದೆ.
ಹ್ಮ್ ಹ್ಮ್
ಮುಚ್ಕೊಂಡಾಗ ಬೇಗ ಕಟ್ಟೆ ಹೋಗ್ಬಿಡ್ತದೆ.
ಹ್ಮ್
ಇದು ನೂರಾರು ವರ್ಷ ಬದುಕಬೇಕು ಅಂದ್ರೆ ಈ ತರ ಕಲ್ ಸಿಸ್ಟಮ್ ಅಲ್ಲಿದ್ರೆ ನೂರಾರು ವರ್ಷ ಬದುಕು.
ಹ್ಮ್. ಹ್ಮ್. ಒಂದು ಕುಸಿಯೋದಿಲ್ಲ.
ಮಣ್ಣು ಕುಸಿಯಲ್ಲ.
ಹಾಂ
ಮೀನಲ್ಲಿ ಮೀನಿಗೆ ಹೋಗಿರ್ತಾರೆ ನೋಡಿ.
ಹಾಂ ಹಾಂ ಹಾಂ.
ಸಂಜೆ ಆಯ್ತು ಅಂದ್ರೆ ಆಮೆಗಳು ಒಂದು 50 ಇರ್ಬೇಕೇನೋ.
ಹೌದಾ?
ಇಲ್ಲ, ಆಮೆಗಳೆಲ್ಲ ಬಂದ್ಬಿಡ್ತವೆ ಕಲ್ಲರ್ಗಳಿಗೆ, ನೋಡಕ್ ಒಂದ್ ಚಂದ.
ಹ್ಮ್.
ಬಿಸಿಲಲ್ಲ ಇವಾಗ, ಈಗ ಬರಲ್ಲ, ಸಾಯಂಕಾಲದಲ್ಲಿ ಬರ್ತವೆ.
ಹೌದು.
ನಾನು ನೋಡಿ, ಮೀನುಗಳೆಲ್ಲ ಅಲ್ಲೆಲ್ಲ ಓಡಾಡ್ತವೆ. ಇದೇ ಥರ ಎಲ್ಲ ನೀರು ತುಂಬ ಎಲ್ಲ ಕಡೆ ಮೀನುಗಳು ಅಲ್ಲಲ್ಲಿ ಓಡ್ತಾ ಅಲ್ಲಿ ಓಡಾಡ್ತವೆ.
ಹ್ಮ್.
ಎಲ್ಲ ಕಡೆ ಮೀನುಗಳು.
ಈ ಬೇಸಿಗೆಯಲ್ಲಿ ಇಷ್ಟು ನೀರಿದೆ, ಇನ್ನು ಮಳೆಗಾಲದಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇದೆ.
ಎಲ್ಲ ತುಂಬಾ ನೋಡಿ ಕಾಣ್ತದೆ, ಅಲ್ಲಿವರೆಗೂ ಬಂದ್ಬಿಡ್ತದೆ. ಇವಾಗ ಅದೇ ಹೋದ ವರ್ಷ ಮಳೆಗಾಲದಲ್ಲಿ ಪೂರ್ತಿ ಈ ಚಪಡಿ ಮೇಕೂ ಬಂದ್ಬಿಟ್ಟಿತ್ತು ತುಂಬಾಗಿ.
ಹಾ. ನೀರು.
ಜಲದ ನೀರು ಅಷ್ಟೇ.
ಹಾ ಹಾ
ಇದೇನು ಬೇರೆ ನೀರು ಬರಲ್ಲ, ಇದು ಬಿಡಲ್ಲ.
ಹಾ.
ಕಟ್ಟೆ ಬೇಗ ಮುಚ್ಚೆ ಬೇರೆ ಅಂದ್ರೆ ಜಲದ ನೀರೇ ಅಲ್ಲಿವರೆಗೂ. ಯಾವಾಗೂ ಇದು ಬರೋ ನೀರು ಗುರ್ತು ಕಾಣ್ತದೆ ನೋಡಿ ಇಲ್ಲಿ ಮಾರ್ಕು.
ಹೌದು ಹೌದು.
3 ಅಡಿ ಬಿಟ್ಬಿಟ್ಟು ತುಂಬಾನು ನೀರು ಇರ್ತದೆ ನೋಡಿ, ಅಲ್ಲಿ ಕಾಣ್ತದೆ ನೋಡಿ ಮಾರ್ಕು.
ಹಾ ಹೌದು, ಅಲ್ಲಿ ಎರಡು ಲೈನ್ ಕಾಣ್.
3 ಅಡಿ ಬಿಟ್ರೆ, 2.5 ಅಡಿ 3 ಅಡಿ ಬಿಟ್ರೆ ಪೂರ್ತ ನೀರು ಇರ್ತದೆ.
ಹ್ಮ್
ಅವನ್ಗಳು ಇವಾಗ ತೀರಿಸ್ತಾ ಇದೀವಿ, ತುಂಬಾ ಆಗಿದೆ, ಇರ್ಲಿ, ಅದೇನು ಹೇಳೋದು ಬೇಡ.
ಹ್ಮ್. ಅಂದ್ರೆ ಇದರಿಂದ ನಿಮ್ಗೇನು ಆದಾಯ ಇಲ್ಲ?
ಆದಾಯ ಅಂದ್ರೆ ನಮ್ಗೆ ಜನಗಳಿಗೆಲ್ಲ ಆದಾಯ ಆಯ್ತದೆ. ಇದ್ರ ನೀರು ತುಂಬಿದಾಗ ತುಂಬಾ ದೊಡ್ಡದಿದು, ತುಂಬಾ ಜಾಸ್ತಿ ನೀರು ಹಿಡಿಯೋ ದೇಶದಿಂದ ಭೂಮಿ ಒಳಗಡೆ ಅಂತರ್ಜಲ ಜಾಸ್ತಿ ಆಯ್ತದೆ.
ಹ್ಮ್ ಹ್ಮ್ ಹ್ಮ್.
ಬೇರೆ ಬೋರ್ವೆಲ್ಗಳಿಗೂ ನೀರು ಒಳ್ಳೆ ನೀರು ಬರ್ತದೆ ಇದ್ರಲ್ಲಿ.
ಬೇರೆ. ಹ್ಮ್ ಹ್ಮ್ ಹೌದು.
ಆಮೇಲೆ ನಾವು ನೀರು ಹೊಡ್ಕೊಂತೀವಿ.
ಹ್ಮ್
ಮತ್ತೆ ಇದರಿಂದ ನಾವು ಅನ್ನ ತಿಂತಾ ಇದೀವಲ್ಲ, ಇದ್ರ ಬೆಳೆಗಳು, ಇದ್ರ ನೀರು ತಗೊಳ್ಳೋದು, ಅನ್ನ ಬೆಳೆದಿ ಅನ್ನ ಊಟ ಮಾಡ್ತಾ ಇದೀವಿ, ಲಾಭನೇ ಅಲ್ವಾ ನಮ್ಗೆ.
ಹ್ಮ್ ಹ್ಮ್. ಇದು ಎಷ್ಟು ಸಮಯ ಆಯ್ತು ಇದೆಲ್ಲ ಮಾಡಿಸಿ ನೀವು?
3 ವರ್ಷ ಕೆಲಸ ಮಾಡಿದೀವಿ,
3 ವರ್ಷ ಕೆಲಸನೇ ಮಾಡಿದ್ದೀರಾ?
ಕೆಲಸನೇ ಮಾಡಿದೀವಿ 3 ವರ್ಷ.
ಹಾ. ಈಗ ಎಷ್ಟು ವರ್ಷದಿಂದ ಇದೆ ಇದು?
ಇದು 12 ವರ್ಷದ ಹಿಂದೆ ಮಾಡಿರೋದು.
12 ವರ್ಷದ ಹಿಂದೆ.
ಸ್ಟಾರ್ಟ್ ಮಾಡಿ 15 ವರ್ಷದ ಹಿಂದೆ ಮಾಡಿದ್ದು, ಮುಗಿಯೋತ್ತಿಗೆ 12 ವರ್ಷ ಆಗೋಗಿದೆ ಇವಾಗ.
ಹ್ಮ್. ಮೂಲ ಜಾಗ ನಿಮ್ದೇನಾ ಅಥವಾ ಇಲ್ಲಿ ಕೊಂಡ್ಕೊಂಡಿರೋ ಜಾಗ?
ನಮ್ಮದೇ ಇದು, ನಮ್ಮದೇ ಜಾಗ ಇದು.
ನಿಮ್ದೇ ಜಾಗ. ಹಾ.